ಅಕ್ರಮ ಮದ್ಯ ಮಾರಾಟ ತಡೆಗಟ್ಟುವಂತೆ ಒತ್ತಾಯಿಸಿ ಅಬಕಾರಿ ಇಲಾಖೆಯ ಮುಂದೆ ರೈತ ಸಂಘ ಹಾಗೂ ಗ್ರಾಮಸ್ಥರ ಪ್ರತಿಭಟನೆ. ಚಳ್ಳಕೆರೆ ತಾಲೂಕಿನ ತಳಕು ಹೋಬಳಿಯ ಕಾಲುವೆಹಳ್ಳಿ, ಗೌಡರಹಟ್ಟಿ, ಯಾದಲಗಟ್ಟೆ, ಕ್ಯಾತಗೊಂಡನಹಳ್ಳಿ ಗ್ರಾಮಗಳಲ್ಲಿ ಅಕ್ರಮ ಮದ್ಯ ಮಾರಾಟವನ್ನು ತಡೆಗಟ್ಟುವಂತೆ ಒತ್ತಾಯಿಸಿ ಕರ್ನಾಟಕ ರಾಜ್ಯ ರೈತ ಸಂಘದ ಉಪಾಧ್ಯಕ್ಷ ಕೆಪಿ ಭೂತಯ್ಯನವರ ನೇತೃತ್ವದಲ್ಲಿ ರೈತ ಸಂಘ ಮತ್ತು ಮಹಿಳಾ ಸಂಘಗಳು ಹಾಗೂ ಗ್ರಾಮಸ್ಥರು ಅಬಕಾರಿ ಇಲಾಖೆ ಮುಂದೆ ಪ್ರತಿಭಟನೆ ನಡೆಸಿ ಒತ್ತಾಯಿಸಿದರು. ಈ ವೇಳೆ ಮಾತನಾಡಿದ ರೈತ ಮುಖಂಡ ಕೆಪಿ ಭೂತಯ್ಯ, ಗ್ರಾಮೀಣ ಪ್ರದೇಶಗಳಲ್ಲಿ ಅಕ್ರಮ ಮದ್ಯ ಮಾರಾಟ ಮಾಡುವುದು ಹೆಚ್ಚಾಗ್ತಾ ಇದ್ದು, ಈ ಅಕ್ರಮ ಮದ್ಯವನ್ನು ಸೇವಿಸಿ ಯುವ ಜನತೆ ಕೂಲಿ ಮಾಡಿದ ಹಣವನ್ನೆಲ್ಲ ಮದ್ಯಪಾನಕ್ಕೆ ಖರ್ಚು ಮಾಡ್ತಾ ಇದ್ದು, ಹೆಂಡತಿ ಮಕ್ಕಳನ್ನ ದಿನನಿತ್ಯ ಹಿಂಸೆ ಪಡಿಸ್ತಾ ಇದ್ದಾರೆ. ಇಂತಹ ದುಶ್ಚಟಕ್ಕೆ ವಿದ್ಯಾರ್ಥಿಗಳು ಕೂಡ ಬಲಿಯಾಗ್ತಾ ಇದ್ದು, ತಮ್ಮ ವಿದ್ಯಾಭ್ಯಾಸವನ್ನು ಕೂಡ ಹಾಳು ಮಾಡಿಕೊಳ್ತಿದ್ದಾರೆ. ಇನ್ನು ಅಬಕಾರಿ ಇಲಾಖೆ ಇದನ್ನು ಮನಗಂಡು ಗ್ರಾಮಗಳಲ್ಲಿ ಮದ್ಯ ಮಾರಾಟ ಮಾಡದಂತೆ ಪಂಚಾಯಿತಿ ಮುಖಂಡರು ಮತ್ತು ಗ್ರಾಮದ ಮುಖ್ಯಸ್ಥರು ರಾಜ್ಯ ಪಂಚಾಯತ್ ನಡೆಸಿ ತಿಳುವಳಿಕೆ ಹೇಳಿ ಎಚ್ಚರಿಕೆ ನೀಡಿದರೂ ಕೂಡ ಬೆಲೆ ಕೊಡದೆ ಉದಾಸೀನ ಮಾಡಿ ಕದ್ದು ಮುಚ್ಚಿ ಮದ್ಯ ಮಾರಾಟ ಮಾಡ್ತಿದ್ದಾರೆ. ಆದ್ದರಿಂದ ಅಬಕಾರಿ ಇಲಾಖೆ ಅಧಿಕಾರಿಗಳು ಕೂಡಲೇ ಇಂತಹ ಅಕ್ರಮ ಮದ್ಯ ಮಾರಾಟಗಾರರ ಮೇಲೆ ಸೂಕ್ತವಾದ ಒಂದು ಕ್ರಮನ ತೆಗೆದುಕೊಳ್ಬೇಕು, ದಾಳಿ ನಡೆಸಿ, ಇಲ್ಲದೇ ಇದ್ದರೆ ಅಬಕಾರಿ ಕಚೇರಿ ಮುಂದೆ ಧರಣಿ ಸತ್ಯಾಗ್ರಹ ನಡೆಸಲಾಗುವುದು ಅಂತ ಎಚ್ಚರಿಕೆ ನೀಡಿದರು. ಅಬಕಾರಿ ನಿರೀಕ್ಷಕ ನಾಗರಾಜ್ ಅವರು ಕೂಡ ಈ ಸಂದರ್ಭದಲ್ಲಿ ಮಾತನಾಡಿದರು. ಅಕ್ರಮ ಮದ್ಯ ಮಾರಾಟ ಮಾಡುವುದು ಕಾನೂನಿನ ರೀತಿಯಲ್ಲಿ ಅಪರಾಧವಾಗಿದ್ದು, ಕೂಡಲೇ ಈ ಗ್ರಾಮಗಳಿಗೆ ಭೇಟಿ ನೀಡಿ ಅಕ್ರಮ ಮದ್ಯ ಮಾರಾಟ ಮಾಡುತ್ತಿರುವವರ ವಿರುದ್ಧ ಸೂಕ್ತ ಕ್ರಮವನ್ನು ಕೈಗೊಳ್ಳಲಾಗುವುದು ಅಂತ ಭರವಸೆ ನೀಡಿದರು. ಈ ಸಂದರ್ಭದಲ್ಲಿ ರೈತ ಮುಖಂಡರಾದ ಪಾಲಣ್ಣ ರಂಗಸ್ವಾಮಿ, ಬಿ ಮಹಾಂತೇಶ್ ಕುಮಾರ್, ಗ್ರಾಮ ಪಂಚಾಯತ್ ಸದಸ್ಯರಾದ ತಿಪ್ಪಕ್ಕ ತಿಪ್ಪೇಸ್ವಾಮಿ, ಆಶಾ ಶಿಲ್ಪಾ ಪವಿತ್ರ, ಬಾಲಣ್ಣ, ಲಕ್ಷ್ಮೀದೇವಿ, ಜಯಲಕ್ಷ್ಮಿ, ಓಬಳಮ್ಮ, ಜಯಮ್ಮ, ಸರಸ್ವತಿ, ಸಿದ್ದಮ್ಮ, ಶಿವಮ್ಮ, ಲಕ್ಷ್ಮಕ್ಕ ಸೇರಿದಂತೆ ಹಲವಾರು ಜನರು ಉಪಸ್ಥಿತರಿದ್ದರು. ವರದಿ ಹರೀಶ್ ನಾಯಕನಹಟ್ಟಿ, MAHAYUDDHA NEWS, ಚಳ್ಳಕೆರೆ.
ಕಾಲುವೆಹಳ್ಳಿ, ಗೌಡರಟ್ಟಿ, ಯಾದಲಗಟ್ಟೆ, ಕ್ಯಾತಗೊಂಡನಹಳ್ಳಿ ಗ್ರಾಮಗಳು ಆ ಪಂಚಾಯತ್ ವ್ಯಾಪ್ತಿಗೆ ಬರ್ತಕ್ಕಂಥ ಗ್ರಾಮಗಳು. ಸುಮಾರು 15 ವರ್ಷಗಳಿಂದಲೂ ಆ ಗ್ರಾಮಗಳಲ್ಲಿ ಅಕ್ರಮ ಮದ್ಯ ಮಾರಾಟವನ್ನು ಯಥೇಚ್ಛವಾಗಿ ನಡೀತಿತ್ತು. ಏನು ಸಂಜೆ ಆದ್ರೂ ಯಾರೂ ಮರ್ಯಾದಸ್ಥರು ಹೆಣ್ಮಕ್ಳು ಬಯಲಿಗೆ ಬರೋಂಗಿಲ್ಲ. ಅವ್ರು ಕೂಲಿ ಮಾಡಿದ ಹಣವನ್ನೆಲ್ಲ ಕಿತ್ಕೊಂಡೋಗಿ ಕುಡಿಯೋದು ಮತ್ತು ಮನೆಗೆ ಬಂದು ಹಿಂಸೆ, ಮಾನಸಿಕವಾಗಿ ಹಿಂಸೆ ಕೊಡೋದು, ಹೆಂಡತಿ ಮಕ್ಕಳನ್ನೆಲ್ಲ ಹೊಡೆಯೋದು, ಬಡಿಯೋದು, ಅವಾಚ್ಯ ಶಬ್ದಗಳನ್ನು ಬೈದಾಡೋದು, ಇದನ್ನು ಆ ಸಂಜಾತಲು ಒಂಥರ ಊರಲ್ಲಿ ಅಶಾಂತಿ ಆಗಿತ್ತು. ಎಷ್ಟೋ ಜನ ಕುಡಿದು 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 ಅನಾರೋಗ್ಯವಾಗಿಬಿಟ್ಟು ಸುಮಾರು 20ರಿಂದ 30 ಜನ ಮೂರಳ್ಳಗನು ಬರೀ 20 ವರ್ಷ 30 ವರ್ಷದ ಹುಡುಗರು ಹಸುನಾಗಿದ್ರು.
ಇದನ್ನು ನಿಲ್ಲಿಸ್ಬೇಕಂತ ಅನೇಕ ದಿನಗಳಿಂದ ಹೆಣ್ಮಕ್ಳು ಭಾಳ ಪ್ರತಿಭಟನೆ ಮಾಡಿದರು. ಗ್ರಾಮದಲ್ಲಿ ಗ್ರಾಮಸ್ಥರಿಗೆಲ್ಲ ಹೇಳಿದ್ರು, ಆದ್ರೂ ಗ್ರಾಮಸ್ಥರು ಯಾರೂ ಗಮನ ಹರಿಸಿರಲಿಲ್ಲ. ಮೊನ್ನೆ ಇಡೀ ಕಾಲೊಳಗೆ ಇಡೀ ಗ್ರಾಮ ಪಂಚಾಯತಿ ಅಲ್ಲಿ ಒಂದು ಇದು ಕಮಿಟಿ ಇದೆ, ಇಡೀ ಗ್ರಾಮಸ್ಥರ ಒಂದು ಪಂಚಾಯತಿ ಇದೆ. ಆ ಪಂಚಾಯತಿ ಸಮ್ಮುಖದಲ್ಲಿ ಒಂದು ಸುಮಾರು 500 ಜನ ಸೇರಿಬಿಟ್ಟು ಊರಲ್ಲಿ ಟಾಮ್ ಟಾಮ್ ಹೊಡಿಸಿದ್ರು. ಇನ್ನು ಮುಂದೆ ನಾಳೆಯಿಂದ ನಮ್ಮ ಪಂಚಾಯತಿಯಲ್ಲಿ ಯಾರು ಕೂಡ ಸರಾಯಿ ಮಾರಕೂಡ್ದು ಅಂತ ನಿರ್ಬಂಧ ಮಾಡಿದ್ರೆ, ಅವ್ರೇನು ಮಾಡಿದ್ರು, ನಮಗೆ 3 ದಿವಸ ಟೈಮ್ ಕೊಡ್ರಿ, ಮಾಲು ಸ್ಟಾಕ್ ಇದೆ, ಅದನ್ನ ಖರ್ಚು ಮಾಡ್ಕೊಂಡು ಮಾರಲ್ಲ ಅಂತ ಅವ್ರಿಗೆ ಭರವಸೆ ಕೊಟ್ಟರು. ಕೊಂಚ್ಕಾರ, ದೊಡ್ಡ ಮನುಷ್ಯರು, ಪಂಚಾಯತ್ದಾರರು ಎಲ್ಲ ಹೇಳಿದರು. ಪಂಚಾಯತ್ ಮಂದಿ ಅವರು ಭರವಸೆ ಕೊಟ್ಟರು. ಆದ್ರೂ ನಿಲ್ಲಿಸಲಿಲ್ಲ, ಪಂಚಾಯತಿ ಬೆಲೆ ಕೊಡಲಿಲ್ಲ. ಅದರಿಂದ ಪಂಚಾಯತ್ದಾರರು ಏನು ಮಾಡಿಬಿಟ್ರು, ನೀವು ಹೆಣ್ಮಕ್ಳೆಲ್ಲ ಹೋಗಿ ನಿಮ್ಮ ಒಂದು ಶಕ್ತಿಯಿಂದ ಹೋರಾಟದಿಂದ ಅದನ್ನು ಪ್ರತಿಭಟನೆ ಮಾಡಿ ನಿಲ್ಲಿಸಮ್ಮ ಅಂತ ಹೇಳೋದಕ್ಕೆ ನಮಗೆ ರೈತ ಸಂಘಕ್ಕೆ ಮೊರೆ ಬಿದ್ದರು. ಅದರಿಂದ ಇವಾಗ ಸುಮಾರಾಗಿ ಆ ಮೂರೊಳಗೆ 30 ಜನ ಮಾರ್ತಾರೆ. 30 ಜನ ಅಕ್ರಮ ಮದ್ಯ ಮಾರಾಟವನ್ನು ಮಾಡ್ತಾರೆ. ಅವ್ರಿಗೊಂದು 1000 ರೂಪಾಯಿ ಲಾಭ ಸಿಗುತ್ತೆ. ಆಮೇಲೆ ಸತ್ತೋಗೋರಷ್ಟು ಜನ, ನೂರಾರು ಜನ ಅನಾರೋಗ್ಯ ಕೆಟ್ಟಾಗುತ್ತೆ, ಮನೆಯಲ್ಲಿ ನೆಮ್ಮದಿ ಇರಲ್ಲ, ಮಕ್ಕಳಲ್ಲಿ ಶಾಂತಿ ಇರಲ್ಲ, ಕೂಲಿ ಮಾಡೋ ದುಡ್ಡೆಲ್ಲ ಕಸ್ಕೊಂಡು ಹೋಗ್ತಾರೆ. ಸುಮಾರು ಕಾಲೇಜ್ ಹೋಗೋ ಹುಡುಗರು 4 ವರ್ಷದ ಆ ಹುಡುಗರು ಕಲ್ತ್ಕೊಂಡ್ಬಿಟ್ಟು ಶಾಲೆಗೆ ಹೋಗೋದು ಕೈ ಬಿಟ್ಟಿದ್ದಾರೆ. ಆಮೇಲೆ ಅನಾರೋಗ್ಯ ತುತ್ತಾಗ್ಬಿಟ್ಟು ಒಂದು 8 ಜನ ಸತ್ತೋಗಿದ್ದಾರೆ. ಅದರಿಂದ ಈ ಮದ್ಯ ಮಾರಾಟವನ್ನು ನಿಲ್ಲಿಸ್ಬೇಕಂತ ಅಬಕಾರಿ ಇನ್ಸ್ಪೆಕ್ಟರ್ಗೆ ನಾವು ಇವತ್ತು ಒತ್ತಾಯ ಮಾಡಿದ್ವಿ. ನಾಳೆಯಿಂದಲೇ ಅವರು ಆ ಕ್ರಮ ಕೈಗೊಳ್ತೀವಿ, ನಿಮ್ಮ ಗ್ರಾಮಗಳಲ್ಲಿ ಮದ್ಯ ಮಾರಾಟವನ್ನು ನಿರ್ಬಂಧ ಮಾಡ್ತೀವಿ ಅಂತ ಅವರು ಭರವಸೆ ಕೊಟ್ಟಿದ್ದಾರೆ. ಅದಕ್ಕೆ ನಾವು ಅವರಿಗೆ ಮಾತಿಗೆ ಬೆಲೆ ಕೊಟ್ಟು ಇವತ್ತು ನಾವು ನಿರ್ಗಮಿಸ್ತಾ ಇದ್ದೀವಿ.